ನನಗೆ ಗೌರ್ಮೆಂಟ್ ಹೈಸ್ಕೂಲ್ ಕೊಪ್ಪಳದಲ್ಲಿ ನೌಕರಿ ಸಿಕ್ತು. ಹೈಸ್ಕೂಲ್ ಮಾಸ್ತರಾಗಿ ಕೆಲಸ ಮಾಡ್ತಿದ್ದೆ. ಸೆಲೆಕ್ಷನ್ ಆದಾಗ ಆ ಟೀಚರ್ ಜಾಬ್ ರಿಸೈನ್ ಮಾಡಿ ಮತ್ತು M B B S course ಮಾಡಿದೆ. ನಿಂದು ಎಜುಕೇಷನ್ ಮುಗಿದ, ನೀ ಏನು ಮಾಡ್ಕೋತಿ ಮಾಡ್ಕೊ, ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ಹೌಸ್ ಸರ್ಜನ್ ಇದ್ದಾಗ ಅವಾಗ ನೂರ ಇಪ್ಪತ್ತು ರೂಪಾಯಿ ಸ್ಯಾಲ್ರಿ ಇತ್ತು ನನಗೆ. ಕೊನೆ ಇಪ್ಪತ್ತು ದಿವಸದಾಗ ಎಂಬತ್ನಾಲ್ಕು ರೂಪಾಯಿ ಬಂತು. ಅದೇ ಎಂಬತ್ನಾಲ್ಕು ರೂಪಾಯಿದಿಂದ ನನ್ನ ದವಾಖಾನೆ ಸ್ಟಾರ್ಟ್ ಮಾಡಿದೆ ನಾನು. ಆವಾಗ ನನ್ನ ಹತ್ರ ಒಂದು ಸೈಕಲ್ ಇತ್ತು. ಇಂಜೆಕ್ಷನ್ ಮುಗಿದ ಪೇಷಂಟ್ಗಳು ಕೂಡಿಸ್ತಿದ್ದೆ. ನಿಂದ್ರ ಅಂತ ಹೇಳಿ ಮೆಡಿಕಲ್ ಸ್ಟೋರಿಗೆ ಹೋಗಿ ಒಂದು ಇಂಜೆಕ್ಷನ್ ತಂದು ಕೊಡ್ತಕ್ಕಂಥ ಒಂದು ಸ್ಥಿತಿ ನಮ್ದು. ನಂದು ನೋ ಫೀಸ್, ಅಂದ್ರೆ ಸುಮ್ಮನೆ ಫೀಸೇ ಇಲ್ಲ, ಅಂದ್ರೆ Honorary service.
ಫೀಸೇ ಇಲ್ಲ. ವಾ ವಾ.
ಒಂದು ವೇಳೆ ಅವರು ಇಂಜೆಕ್ಷನ್ ತೊಗೊಂಡ್ರೆ ಮಾತ್ರ ಮೂರು ರೂಪಾಯಿ, ಒಂದು ವೇಳೆ ಗುಳಿಗೆ ನಮ್ಮಲ್ಲಿ ಒಯ್ದ್ರಂದ್ರೆ ಹನ್ನೆರಡು ಆಣೆ.
ಹಾ ಹಾ
ಎಲ್ಲರೂ ಅಂತಿದ್ರು, ಇದೇನು ಇಷ್ಟು ಕಡಿಮೆ ರೊಕ್ಕ ತಗೋತಾನೆ ಇವ, ಹೆಂಗೆ ಸಂಸಾರ ನಡೆಸ್ತಾನ ಅಂತ ಅಂತಿದ್ರು. ಆದ್ರೆ ನನಗೆ ಯಾವ ಥರದ ಕೊರತೆನೇ ಆಗಲಿಲ್ಲ. I was very happy. ಇಪ್ಪತ್ತು ರೂಪಾಯಿ ಒಂದು ವೇಳೆ ಪ್ರಾಕ್ಟೀಸ್ ಆಯ್ತು ಅಂದ್ರೆ ನನ್ನ ದವಾಖಾನೆ ಕ್ಲೋಸ್ ಆಗ್ತಿತ್ತು ಅವತ್ತು. ಈ ಹತ್ತು ರೂಪಾಯಿ ಕೊಟ್ಟಾಗ I was very happy. ಹತ್ತು ರೂಪಾಯಿ ಕೊಡ್ತಾರಲ್ಲ ನನಗೆ ಅಂತ ತಂದು. ಅಂದ್ರೆ I am famous as ten rupees doctor, ಹತ್ತು ರೂಪಾಯಿ ಡಾಕ್ಟರ್ ಅಂತ ಫೇಮಸ್ ಇದ್ದೀನಿ.
ಹತ್ತು ರೂಪಾಯಿ ಡಾಕ್ಟರ್.
ಇವನ್ I M A ಪ್ರಕಾರನೂ ಕೂಡ ನಾವು ಮಿನಿಮಮ್ ಹಂಡ್ರೆಡ್ ರುಪೀಸ್ ತಗೋಕಂತ ಅದ.
ಹಾ
ಆದರೂ ನನ್ನ ಮನುಷ್ಯ ಅದಕ್ಕೆ ಒಪ್ಪೋದಿಲ್ಲ. ಯಾಕಂತಂದ್ರೆ ನಾನು ಕಲ್ತಂತಹ, ನಾನು ಬೆಳೆದಂತಹ ಒಂದು ವಾತಾವರಣದಲ್ಲಿ ನಾನು ಬಡವರಿಗೆ ಹೆಚ್ಚು ನೋಡಿದ್ದೀನಿ. ಆ ಬಡವರ ಸರಿನೇ ಜಾಸ್ತಿ ಸಂಪರ್ಕ ಇದ್ದ ಸಲುವಾಗಿ ಅಂದ್ರೆ ಕ್ರಿಮಿನಲ್ ಲಾಯರ್ ಆಗಬೇಕು ಒಂದು ತಲೆಯಾಗ. ಯಾಕಂದ್ರೆ ಕ್ರಿಮಿನಲ್ ಲಾಯರ್ಸ್ ದುಡ್ಡು ಹೆಚ್ಚಿಗೆ ಗಳಿಸ್ತಾರ ಅಂತ ನನಗೆ ಗೊತ್ತಿತ್ತು. ಅಂದ್ರೆ ದ ಒಂದ್ ದಿವಸ ಬಂದು ಭಗವದ್ಗೀತೆ ಎದುರಿಟ್ರು, ಇದು ಓದಿ ಹೇಳಿ ನನಗೆ ಅಂತ ಹೇಳಿದ್ರು ಅವರು. ಅದು ಕೊನೆಯ ಅಧ್ಯಾಯದ ಒಂದು ಸ್ಟ್ಯಾಂಜ ಅದು. ಅದ್ರೊಳಗೆ ಏನಿತ್ತು ಅಂದ್ರೆ, ಒಬ್ಬ ಡಾಕ್ಟರು ರೊಕ್ಕ ಗಳಿಸೋ ಸಲುವಾಗಿ ವಕೀಲ ಆಗಬಾರ್ದು ಅಂತಿತ್ತು.
ಆಮೇಲೆ ಅದು ಡೈರೆಕ್ಟ್ ಆಗಿ ನಿಮ್ಗೆ ಹೇಳಿದಂಗೆ ಇತ್ತದು.
ನನಗೆ ಹೊಡೆದಂಗಿತ್ತು. ಅಕ್ಯುಪಂಕ್ಚರ್ ಸೂಜಿ ಚಿಕಿತ್ಸೆ ಅಂತ ಅದು ಕಲಿತು ಪೋಲಿಯೋ ಆದಂಥ ಜನರಿಗೆ ಅಂಥವರಿಗೆ ನಾನು ಟ್ರೀಟ್ಮೆಂಟ್ ಮಾಡೋದನ್ನು ಸ್ಟಾರ್ಟ್ ಮಾಡಿದೆ.
ಹಾ
ಅನೇಕ ಜನ ಕೈಕಾಲುಗಳು ಚಲೋ ಅದು. ಅವಾಗ ನಮಗೆ ಅವರು ದುಡ್ಡು ಕೊಡೋದಕ್ಕಿಂತ ಹೆಚ್ಚಿನ ಖುಷಿ ಆಗ್ತಿತ್ತು. ಇಂಥ ಒಂದು ಇವನಿಗೆ ನಡೆಯಂಗೆ ಮಾಡಿದ್ನಲ್ಲ ನಾನು.
ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ.
ನಾನು ಡಾಕ್ಟರ್ ಮಲ್ಹಾರರಾವ್ ಮಲ್ಲೆ ಅಂತ ಒಂದು ಹಳ್ಳಿ ಊರಿನಿಂದ ಬಂದಂತಹ ಒಬ್ಬ ಡಾಕ್ಟರು. ನಾನು ಹುಟ್ಟಿದ್ದು ಮಲ್ಲೆ ಅಂತ ಊರು, ಜೇವರ್ಗಿ ತಾಲೂಕದಲ್ಲಿದೆ, ಗುಲ್ಬರ್ಗಾ ಡಿಸ್ಟ್ರಿಕ್ಟ್ನಲ್ಲಿದೆ. ನಾನು ಹುಟ್ಟಿದಂಥ ಇಸ್ವಿ ನೈನ್ಟೀನ್ ಫಾರ್ಟಿ ಸಿಕ್ಸ್, ನಲ್ವತ್ತಾರರಲ್ಲಿ ಹುಟ್ಟಿದೆ. ಆವಾಗ ನಂದು ಪ್ರೈಮರಿ ಎಜುಕೇಷನ್ ಏನಿದೆ ನಮ್ಮ ಊರಲ್ಲೇ ಆಯಿತು. ಆಮೇಲೆ ಅಲ್ಲಿ ಮೂರನೇ ಕ್ಲಾಸ್ ತನನೇ ಇತ್ತು. ನಾಲ್ಕನೇ ಕ್ಲಾಸಿಗೆ ಮತ್ತೆ ನಾವು ಗುಲ್ಬರ್ಗಕ್ಕೆ ಬರ್ಬೇಕಾಯ್ತು. ಗುಲ್ಬರ್ಗಕ್ಕೆ ಬಂದೀವಿ. ಇಲ್ಲಿ ಎನ್ ಯು ಸ್ಕೂಲ್ನಾಗ ನಂದು ವಿದ್ಯಾಭ್ಯಾಸ ಆಯಿತು. ಆಮೇಲೆ ಗೌರ್ಮೆಂಟ್ ಕಾಲೇಜ್ದಲ್ಲಿ ನಾನು ಗ್ರ್ಯಾಜುಯೇಟ್ ಆದೆ. ಗ್ರ್ಯಾಜುಯೇಟ್ ಆದ ಕೂಡಲೇ ಏನಾದರೂ ನೌಕರಿ ಮಾಡಬೇಕು ಅಂತ ತಂದು ಮಾಡಿದಾಗ ನನಗೆ ಗೌರ್ಮೆಂಟ್ ಹೈಸ್ಕೂಲ್ ಕೊಪ್ಪಳದಲ್ಲಿ ನೌಕರಿ ಸಿಕ್ತು. ಹೈಸ್ಕೂಲ್ ಮಾಸ್ತರಾಗಿ ಕೆಲಸ ಮಾಡ್ತಿದ್ದೆ,
ಅಂದ್ರೆ ಫಸ್ಟ್ ನೀವು ಡಾಕ್ಟರ್ ಆಗೋದಕ್ಕಿಂತ ಮುಂಚೆ high school teacher ಇದ್ದು.
high school teacher ಇದ್ದೆ.
ಹಾ ಹಾ
High school teacher ಕೆಲಸ ಮಾಡ್ಲಿಕ್ಕತ್ತಿದ್ದೆ. ಆಮೇಲೆ ನಮ್ಮ ತಂದೆಯವರು ಅಂದರು, ಈ ಟೀಚರ್ ಏನು ಮಾಡ್ತಿ, ಡಾಕ್ಟರ್ ಆಗು ಅಂತಂದರು.
ಹಾ
ಆವಾಗ ನಾನು ಡಾಕ್ಟ್ರಿಗೆ ಅಪ್ಲೈ ಮಾಡಿದ್ವಿ. ನಮ್ಮ ದೈವಕ್ಕೆ ಒಂದು ಸೀಟ್ ಸಿಕ್ತು, ಡಾಕ್ಟ್ರಲ್ಲಿ ಸೆಲೆಕ್ಷನ್ ಆಯಿತು ನನ್ನ ಕೆಲಸ.
ಹಾ
ಸೆಲೆಕ್ಷನ್ ಆದಾಗ ಆ ಟೀಚರ್ ಜಾಬ್ ರಿಸೈನ್ ಮಾಡಿ ಮತ್ತು M B B S course ಮಾಡಿದೆ.
ಆಲ್ರೆಡಿ ನೀವು ಅಂದ್ರೆ ಗೌರ್ಮೆಂಟ್ ಟೀಚರ್ ಆಗಿದ್ರಿ?
ಗೌರ್ಮೆಂಟ್ ಟೀಚರ್ ಆಗಿದ್ದೆ.
ಹಾ ಹಾ ಹಾ
ಗೌರ್ಮೆಂಟ್ ಟೀಚರ್ ಆದಮೇಲೆ ಮತ್ತೆ ಅಲ್ಲಿಂದ ಎಮ್ ಬಿ ಬಿ ಎಸ್ ಬಂದ್ವಿ. ಇದು ಗೌರ್ಮೆಂಟ್ ಕಾಲೇಜ್ ಬಳ್ಳಾರಿ. ಬಳ್ಳಾರಿ ಅವಾಗ ಅವಾಗ ಹೊಸದಾಗಿ ಕಾಲೇಜ್ ಚಾಲೂ ಆಗಿತ್ತು. ನಾವು ಈ ಅರವತ್ತು ಎಂಟು ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ನಾನು ಅಲ್ಲಿ ಮೆಡಿಕಲ್ ಜಾಯಿನ್ ಆದೆ. ನಂದು ಎಜುಕೇಷನಲ್ಲಿ ಎಪ್ಪತ್ನಾಲ್ಕರಾಗ ಮುಗೀತು. ಒಂದು ವರ್ಷ ಹೌಸ್ ಸರ್ಜನ್ ಆಯಿತು. ಹೌಸ್ ಸರ್ಜನ್ ಆದಮೇಲೆ ನನಗೆ ನೌಕರಿ ಮಾಡೋ ವಿಚಾರ ಇದ್ದಿದ್ದಿಲ್ಲ. ಯಾಕಂದ್ರೆ ನಮ್ಮ ತಂದೆಯವರು ಯಾವಾಗಲೂ ಸಮಾಜ ಸೇವೆ ಮಾಡಬೇಕು, ಇದು ಮಾಡಬೇಕು ಅಂತ ಹೇಳ್ತಾ ಇದ್ರು. ಆ ಕಾರಣಕ್ಕೆ ನಾ ಹೌಸ್ ಸರ್ಜನ್ ಮುಗಿದ ಕೂಡಲೇ ಒಂದು ದಿವಸ ಬಿಟ್ಟು ನೆಕ್ಸ್ಟ್ ಡೇನೇ ನಾನು ನನ್ನ ದವಾಖಾನೆ ಪ್ರಾಕ್ಟೀಸ್ ಚಾಲೂ ಮಾಡಿದೆ. ಅವಾಗ ದವಾಖಾನೆ ಪ್ರಾಕ್ಟೀಸ್ ಮಾಡೋ ಹೊತ್ನ್ಯಾಗೂ ನಮಗೆ ದುಡ್ಡಿನ ಕೊರತೆ ಭಾಳ ಇತ್ತು. ಬಹುಶಃ ನಿಮ್ಗೆ ಕೇಳಿದ್ರೆ ವಿಚಿತ್ರ ಅನಿಸ್ಬೋದು, ನಾ ದವಾಖಾನೆ ಸ್ಟಾರ್ಟ್ ಮಾಡ್ಬೇಕಾದಾಗ ನನ್ನ ಕೈಯಲ್ಲಿ ಕೇವಲ ಎಂಬತ್ನಾಲ್ಕು ರೂಪಾಯಿ ಇದ್ದವು.
ವಾ ಶುರು ಮಾಡಾಗ ಹಾ ಬರೀ ಎಂಬತ್ನಾಲ್ಕು ರೂಪಾಯಿ ಒಳಗ್ರಿ?
ಎಂಬತ್ನಾಲ್ಕು ರೂಪಾಯಿದಲ್ಲಿ ನಾನು ದವಾಖಾನೆ ಚಾಲೂ ಮಾಡಿದ್ದೆ. ಎಂಬತ್ನಾಲ್ಕು ರೂಪಾಯಿದಾಗ ದವಾಖಾನೆ ಚಾಲೂ ಮಾಡಿದ್ದು. ಸಾಧಾರಣ ನೀವು ಯಾರಿಗೂ ನೋಡ್ಲಿಕ್ಕೆ ಸಿಗ್ಲಿಕ್ಕಿಲ್ಲ.
ಇಲ್ಲ ಇಲ್ಲ.
ಯಾಕಂದ್ರೆ ನಮ್ಮ ತಂದೆಯವರು ಅಡ್ವೊಕೇಟ್ ಇದ್ದರು. ಅವ್ರಿಗೆ ಕೇಳಿದೆ ನಾನು, ಸ್ವಲ್ಪ ರೊಕ್ಕ ಕೊಡು, ಒಂದು ಐದುನೂರು ರೂಪಾಯಿನೂ ಕೊಡು, ನಾನು ದವಾಖಾನೆ ತೆಗಿತೀನಿ ಅಂದ. ನಿಂದು ಎಜುಕೇಷನ್ ಮುಗಿದ, ನೀ ಏನು ಮಾಡ್ಕೋತಿ ಮಾಡ್ಕೊ, ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ನಂದು ಲಾಸ್ಟ್ ಸ್ಯಾಲ್ರಿ ಎಂಬತ್ನಾಲ್ಕು ರೂಪಾಯಿ ಬಂದಿತ್ತು. ಹೌಸ್ ಸರ್ಜನ್ ಇದ್ದಾಗ ಅವಾಗ ನೂರ ಇಪ್ಪತ್ತು ರೂಪಾಯಿ ಸ್ಯಾಲ್ರಿ ಇತ್ತು ನನಗೆ. ಕೊನೆ ಇಪ್ಪತ್ತು ದಿವಸದಾಗ ಎಂಬತ್ನಾಲ್ಕು ರೂಪಾಯಿ ಬಂತು. ಅದೇ ಎಂಬತ್ನಾಲ್ಕು ರೂಪಾಯಿದಿಂದ ನನ್ನ ದವಾಖಾನೆ ಸ್ಟಾರ್ಟ್ ಮಾಡಿದೆ ನಾನು. ಆವಾಗ ನನ್ನ ಹತ್ರ ಒಂದು ಸೈಕಲ್ ಇತ್ತು. ಇಂಜೆಕ್ಷನ್ ಮುಗಿದ ಪೇಷಂಟ್ಗಳು ಕೂಡಿಸ್ತಿದ್ದೆ. ನಿಂದ್ರ ಅಂತ ಹೇಳಿ ಮೆಡಿಕಲ್ ಸ್ಟೋರಿಗೆ ಹೋಗಿ ಒಂದು ಇಂಜೆಕ್ಷನ್ ತಂದು ಕೊಡ್ತಕ್ಕಂಥ ಒಂದು ಸ್ಥಿತಿ ನಮ್ದಿತ್ತು.
ಓಹೋ, ಅಂದ್ರ ಈ ಈಗಿನ ತರ ನರ್ಸು ಈ ತರ ಅಟೆಂಡರ್ ಯಾರು ಇರ್ಲಿಲ್ರಿ?
ಎಂಬತ್ನಾಲ್ಕು ರೂಪಾಯಿನೇ ಇದ್ದು ಅಂದ್ರೆ ಇನ್ನು ಯಾರಿಗೆ ಇಟ್ಕೊಳ್ಳಿ ನಾನು.
ಹಾ
ಆದರೂ ಕೂಡ ಮ್ಯಾನೇಜ್ ಮಾಡಿದೆ. ಮ್ಯಾನೇಜ್ ಮಾಡಿದ ಮುಂದೆ ಅವಾಗ ನಾವು ಕನ್ಸಲ್ಟೇಷನ್ ಫೀಸ್ ಅದು ಏನೂ ಇರಲಿಲ್ಲ. ಅವಾಗ ಎಲ್ಲರಿಗೂ ಫ್ರೀಯಾಗಿ ನೋಡ್ತಿದ್ದೀವಿ. ಇನ್ನು ಇಂಜೆಕ್ಷನ್ ತೊಗೊಂಡ್ರೆ ಮೂರು ರೂಪಾಯಿ ಚಾರ್ಜ್ ಮಾಡ್ತಿದ್ವಿ. ಒಂದು ವೇಳೆ ಗುಳಿಗೆ ತೊಗೊಂಡ್ರೆ ಹನ್ನೆರಡು ಅಣೆ ಚಾರ್ಜ್ ಮಾಡ್ತಿದ್ವಿ. ಡ್ರೆಸ್ಸಿಂಗು ಅವೆಲ್ಲ ಫ್ರೀನೇ ಇದ್ವು ನಮ್ಮಲ್ಲಿ, ಯಾವುದಕ್ಕೂ ಚಾರ್ಜೇ ಮಾಡ್ತಿರ್ಲಿಲ್ಲ. ಆದರೂ ಕೂಡ ಕೆಲವು ವರ್ಷ ಹಿಂಗೆ ನಡೀತು.
ಅಂದ್ರೆ ನಿಮ್ ಟ್ರೀಟ್ಮೆಂಟ್ ಎಷ್ಟು ಫೀಸ್ನಿಂದ ಶುರು ಆಗಿತ್ತು?
ನಂದು ನೋ ಫೀಸ್, ಅಂದ್ರೆ ಸುಮ್ಮನೆ ಫೀಸೇ ಇಲ್ಲ, ಅಂದ್ರೆ ಆನರರಿ ಸರ್ವಿಸ್.
ಫೀಸೇ ಇಲ್ಲ, ವಾ ವಾ
ಒಂದು ವೇಳೆ ಅವರು ಇಂಜೆಕ್ಷನ್ ತೊಗೊಂಡ್ರೆ ಮಾತ್ರ ಮೂರು ರೂಪಾಯಿ, ಒಂದು ವೇಳೆ ಗುಳಿಗೆ ನಮ್ಮಲ್ಲಿ ಒಯ್ದ್ರಂದ್ರೆ ಹನ್ನೆರಡು ಅಣೆ, ಅಂದ್ರೆ ಹನ್ನೆರಡು ಅಣೆ ಫೀಸ್ ಇದ್ದಂಗೆ ನಂದು.
ಹಾ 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 ಅಂದ್ರ ಆ ಗುಳಿಗೆ ಮೆಡಿ ಮೆಡಿಸಿನ್ ಮ್ಯಾಗ ಏನ್ ಇದು ಅದೇ ಲಾಭ ನಿಮ್ಗೆ.
ಅಂದ್ರೆ ಟ್ಯಾಬ್ಲೆಟ್ ಕೊಟ್ರಾಗ ಅಷ್ಟೇ. ಅದೆಲ್ಲ ಅದು ಎಂಟಣೆದಾಗ ಬೀಳ್ತಿತ್ತು, ನಾನು ಹನ್ನೆರಡು ಅಣೆ ಅಂದ್ರೆ ನಾಲ್ಕು ಅಣೆ ಸಿಗ್ತಿತ್ತು, ನಾಲ್ಕು ಅಣೆದಾಗ ಖುಷಿ ಇರ್ತಿದ್ವಿ ನಾವು. ಈ ಅಂದರೆ ಜೀವನ ಈ ರೀತಿಯಾಗಿ ನಡೀತು. ಆಗ ಆಲ್ರೆಡಿ ನನಗೆ ಮದುವೆ ಆಗಿಬಿಟ್ಟಿತ್ತು. ಅವಾಗ ನಾವು ಡಾಕ್ಟರ್ ಆದಾಗ ನಾನೇನು ದವಾಖಾನೆ ತೆಗೆದಿದ್ದೆ.
ಹಾ
I was a married at that time. ಅಂದ್ರೆ ನಾನು ಸಂಸಾರ, ನಮ್ಮ ತಂದೆ ತಾಯಿ ಅವರಿಗೆಲ್ಲನೂ ಕೂಡ ಈ ಆಸ್ಪತ್ರೆ ಇನ್ಕಮ್ನಿಂದ ಮಾಡ್ತಿದ್ದೆ ನಾವು.
ಅಂದ್ರೆ ಫ್ಯಾಮಿಲಿನೂ ನಡ್ಸ್ಕೊಂಡು ಹೋಗ್ತಿದ್ರ ಅಷ್ಟ್ರೊಳಗೆ.
ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಿದ್ದೆ. That is the one of the wonderful thing. ಎಲ್ಲರೂ ಅಂತಿದ್ರು, ಇದೇನು ಇಷ್ಟು ಕಡಿಮೆ ರೊಕ್ಕ ತಗೋತಾನೆ ಇವ, ಹೆಂಗೆ ಸಂಸಾರ ನಡೆಸ್ತಾನ ಅಂತ ಅಂತಿದ್ರು. ಆದ್ರೆ ನನಗೆ ಯಾವ ಥರದ ಕೊರತೆನೇ ಆಗಲಿಲ್ಲ. I was very happy.
ಅಷ್ಟ್ರೊಳಗೆ ಬಹಳ ಖುಷಿ ಇತ್ತು.
ನಾನು ಇಪ್ಪತ್ತು ರೂಪಾಯಿ ಒಂದು ವೇಳೆ ಪ್ರಾಕ್ಟೀಸ್ ಆಯ್ತು ಅಂದ್ರೆ ನನ್ನ ದವಾಖಾನೆ ಕ್ಲೋಸ್ ಆಗ್ತಿತ್ತು ಅವತ್ತು. ಯಾಕಂದ್ರೆ ಡೈಲಿ ನಾನು ಪ್ರಾಕ್ಟೀಸ್ ಮಾಡಿದಾಗ ಇಪ್ಪತ್ತು ರೂಪಾಯಿ ಸಿಕ್ಕರೆ ಸಾಕು ಅಂತ I was contented with only twenty rupees. ಯಾಕಂದ್ರೆ ಅವಾಗ ವೈದ್ಯಕೀಯ ವೃತ್ತಿ ಮಾಡ್ತಕ್ಕಂಥ ಡಾಕ್ಟ್ರುಗಳಿಗೆ ನಾಲ್ಕುನೂರ ಐವತ್ತು ರೂಪಾಯಿ ಸ್ಯಾಲ್ರಿ ಇತ್ತು. ಅಂದ್ರೆ ಹದಿನೈದು ರೂಪಾಯಿ ದಿವ್ಸಕ್ಕಿತ್ತು. ಇಪ್ಪತ್ತು ರೂಪಾಯಿ ಆದ್ರೆ ಐದು ರೂಪಾಯಿ ಅವ್ರಿಗಿನ್ನ ಜಾಸ್ತಿ ಗಳಿಸಿದ್ನಲ್ಲ ನಾನು ಅಂತ ಖುಷಿಪಟ್ಟು ದವಾಖಾನೆ ಮುಚ್ಚಿಬಿಡ್ತಿದ್ದೆ. ಅಂದ್ರೆ ಬೇಕಾಗಿಲ್ಲ, ಇಪ್ಪತ್ತು ರೂಪಾಯಿ ಆದ್ರೆ ಸಾಕಂತ, ಇಪ್ಪತ್ತು ರೂಪಾಯಿ ಆದ್ರೆ ದವಾಖಾನೆ ಬಂದು ನಂದು.
ಅಂದ್ರೆ ಜಾಸ್ತಿನೂ ಬೇಕಾಗಿಲ್ಲ.
ಈ ಥರ ನಡ್ಸ್ಕೊಂಡು ಹೋದ್ವಿ. ನಡ್ಸ್ಕೊಂಡು ಹೋದ್ಮೇಲೆ ಕಾಲಾನು ಆದ್ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಸ್ಟಾರ್ಟ್ ಆಯಿತು. ಆಮೇಲೆ ದಿನ ಪೇಷಂಟ್ಗಳು ಕೂಡ ಜಾಸ್ತಿ ಬರ್ಲಿಕ್ಕಿತ್ತು. ಹೀಗಾಗಿ ನಮ್ಮ ವೃತ್ತಿಯಲ್ಲಿ ವೃದ್ಧಿ ಆಗಿದ್ದು ನಾನು ಕಂಡುಬಂದೆ. ಈ ಒಂದು Karnataka private medical practitioners act ಅಂತ ಒಂದು ಬಂತು.
ಹಾ ಹಾ
ಅವಾಗಿಂದ ನಾವೇನದ ಬೋರ್ಡ್ ಹಾಕ್ಬೇಕಂತ ಒಂದು ನಿರ್ಣಯ ಆ ಇದರಲ್ಲಿ ತೋರಿಸ್ಬೇಕಾಗಿತ್ತು ನಾವು. ಅದು ಫೋಟೋ ಸಂಗತ್ ಬೇಕಾಗಿತ್ತು ಅದು. ಅವಾಗ ನಾವು ಹತ್ತು ರೂಪಾಯಿ ಕನ್ಸಲ್ಟೇಷನ್ ಫೀಸ್ ಅಂತ ಒಂದು ಬೋರ್ಡ್ ಹಾಕಿ ನಾವು ಅವ್ರಿಗೆ ಆದ್ರೂ ಆ್ಯಕ್ಟ್ ಬಂದ ಸಲಾಗಿ ಹತ್ತು ರೂಪಾಯಿ ಅಂತ ಹಾಕಿದ್ವಿ.
ಅಂದ್ರೆ ನಿಮ್ದು ಫೀಸೇ ಇಲ್ಲ, ಆದ್ರೂನು ಅಲ್ಲಿ ಆ ಆಕ್ಟ್ ಬಂದಿದ್ದಕ್ಕೆ ಹಾಕ್ಬೇಕಾಯ್ತು.
ಆಮೇಲೆ ಮಂದಿ ಹತ್ತು ಹತ್ತು ರೂಪಾಯಿ ಕೊಟ್ಕೋತ ಹೊಂಟ್ರು ನನಗೆ. I was ಈ ಹತ್ತು ರೂಪಾಯಿ ಕೊಟ್ಟಾಗ I was very happy. ಏನಪ್ಪ ನನಗೆ ಹತ್ತು ರೂಪಾಯಿ ಕೊಡ್ತಾರಲ್ಲ ನನಗೆ ಅಂತ ತಂದು.
ಹತ್ತು ರೂಪಾಯಿ ಡಾಕ್ಟರ್
ಯಾಕೆ ಏನೂ ತಗೊಳಾರ್ದವನಿಗೆ ಹತ್ತು ರೂಪಾಯಿ ಅಂತಂದ್ರೆ ಇದು ಭಾಳಷ್ಟು ಆಗ್ತದೆ. ಯಾಕಂದ್ರೆ ಮೂರು ರೂಪಾಯಿ ತಗೋತ ಡಾಕ್ಟ್ರು ಹತ್ತು ರೂಪಾಯಿ ಸಿಗ್ಲಿಕ್ಕತ್ತು, ಅದನ್ನು ಏನೂ ಮಾಡ್ಲಾರ್ದೆ ಬರೇ ಪ್ರಿಸ್ಕ್ರಿಪ್ಷನ್ ಬರೆದ್ರು ಹತ್ತು ರೂಪಾಯಿ ಸಿಗ್ಲಿಕ್ಕತ್ತಲ್ಲ. ಅದರಿಂದ ಏನಾಗ್ತದೆ, ನಮ್ಮದು ಅಂದರೆ ಎಕನಾಮಿಕ್ ಸ್ಟೇಟಸ್ ಮಾರ್ಪಾಡಾಯಿತು, ಒಳ್ಳೆ ಇದಾಯಿತು.
ಅಂದ್ರೆ ಇವತ್ತಿಗೂ ನಿಮ್ಗೆ ಹತ್ತು ರೂಪಾಯಿ ಡಾಕ್ಟರ್ ಅಂತಾನೆ ಕರೀತಾರ.
ಹೌದು ಹೌದು ಹೌದು. ಅಂದ್ರೆ I am famous as ten rupees doctor, ಹತ್ತು ರೂಪಾಯಿ ಡಾಕ್ಟರ್ ಅಂತ ಫೇಮಸ್ ಇದ್ದೀನಿ.
ಹತ್ತು ರೂಪಾಯಿ ಡಾಕ್ಟರ್. ಕೆಲವೊಬ್ರು ಅಂತಾರ್ರಿ, ಡಾಕ್ಟರ್ ಕೊಟ್ಟಷ್ಟೇ ತಗೋತಾರ ಅಂತಂತ ಕೇಳ್ದೆ.
ಹ್ಞೂ ಆ ಇಲ್ಲಿ ನಮ್ಮಲ್ಲಿ ದಿನಾಲು ಒಂದು ಹದಿನೈದರಿಂದ ಇಪ್ಪತ್ತು ಮಂದಿ ಏನು ಕೊಡ್ಲಾರ್ದೇನೋ ಹೋಗ್ತಾರೆ ಇನ್ನಾದರೂ.
ಅವ್ರು ಕೊಟ್ರೆ ಎಷ್ಟು ಕೊಡ್ತಾರೋ ಅಷ್ಟು ತೊಗೋತೀನಿ, ಕೇಳಿದ್ರೆ ಅಂತಂದ್ರೆ ನಾನು ಅನ್ನೋದು ಎಷ್ಟು ಕೊಡು ಅಷ್ಟು ಕೊಡು ಅಂತ ಹೇಳ್ತೀನಿ. ಒಂದು ವೇಳೆ ಇಂಜೆಕ್ಷನ್ ಕೊಟ್ಟರೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ, ಯಾಕಂದ್ರೆ ಐವತ್ತು ರೂಪಾಯಿ ಇಂಜೆಕ್ಷನ್ ಚಾರ್ಜ್ ಮಾಡ್ತೀವಿ. ಇದು ಏನದ ನಮ್ಮದು routine practice. Even I M A ಪ್ರಕಾರನೂ ಕೂಡ ನಾವು ಮಿನಿಮಮ್ ಹಂಡ್ರೆಡ್ ರುಪೀಸ್ ತೊಗೋಬೇಕಂತ ಅದ.
ಹಾ
ಆದರೂ ನನ್ನ ಮನುಷ್ಯ ಅದಕ್ಕೆ ಒಪ್ಪೋದಿಲ್ಲ. ಯಾಕಂತಂದರೆ ನಾನು ಕಲ್ತಂಥ, ನಾನು ಬೆಳೆದಂಥ ಒಂದು ವಾತಾವರಣದಲ್ಲಿ ನಾನು ಬಡವರಿಗೆ ಹೆಚ್ಚು ನೋಡಿದ್ದೀನಿ. ಆ ಬಡವರ ಸರಿನೇ ಜಾಸ್ತಿ ಸಂಪರ್ಕ ಇದ್ದ ಸಲುವಾಗಿ ಅದನ್ನು ನಮ್ಮ ತಂದೆಯವರು ಕೂಡ ಯಾರ ಹತ್ರನೂ ಹೆಚ್ಚು ದುಡ್ಡು ತಗೋಬೇಡ ಅಂತ ಹೇಳಿದ ಒಂದು ಕಾರಣದಿಂದ ನಾನೇನದ ಹೆಚ್ಚಿನ ಒಂದು ದುಡ್ಡು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಬಟ್ ಇದರಿಂದ ಏನು ಕಡಿಮೆ ಏನೂ ಇಲ್ಲ ನನಗೆ.
ಹಾ
ನನ್ನ ಕುಟುಂಬದಲ್ಲಿ ಸಂರಕ್ಷಣೆ ಮಾಡ್ತಕ್ಕಂಥ, ಇದು ಮಾಡ್ತಕ್ಕಂಥ ಪ್ರತಿಯೊಂದನ್ನು ಕೂಡ ಇದರಿಂದ ನಾನು ಮಾಡಲಿಕ್ಕೆ ಸಾಧ್ಯತೆ ಆಗಿದೆ.
ಫ್ಯಾಮ್ಲಿಗೆ ಏನ್ ಕಮ್ಮಿ ಇಲ್ಲ.
ಫ್ಯಾಮಿಲಿಗೆ ಏನು ಕಮ್ಮಿ ಆಗಿಲ್ಲ ನನಗೆ. ಈ ಕಡಿಮೆ ಬೆಲೆಯಲ್ಲಿ ಅಂತ ತಗೋದು ಹೆಚ್ಚಿಗೆ ಗಳಿಸ್ಬೇಕು ಅಂತ ಒಂದು ಸ್ವಲ್ಪ ಆಸೆ ಹುಟ್ಟಿತು.
ಹ್ಮ್.
ಆಸೆ ಹುಟ್ಟಿದಾಗ ನಾನು ಏನು ಮಾಡಿದೆ, immediately I joined L L B course. L L B course ಮಾಡಿ ಎಲ್ ಎಲ್ ಬಿ ಕಂಪ್ಲೀಟ್ ಮಾಡಿದೆ ನಾನು ವಿತ್ ಕ್ರಿಮಿನಾಲಜಿ. ಅಂದ್ರೆ ಕ್ರಿಮಿನಲ್ ಲಾಯರ್ ಆಗಬೇಕು ಒಂದು ತಲೆಯಾಗ. ಯಾಕಂದ್ರೆ ಕ್ರಿಮಿನಲ್ ಲಾಯರ್ಸು ದುಡ್ಡು ಹೆಚ್ಚಿಗೆ ಗಳಿಸ್ತಾರ ಅಂತ ನನಗೆ ಗೊತ್ತಿತ್ತು. ಯಾಕಂದ್ರೆ ನಮ್ಮ ತಂದೆಯವರು ಅಡ್ವೊಕೇಟ್ ಇದ್ದ ಸಲುವಾಗಿ I was knowing.
ಹಾ.
ಆದರೆ ಅವಾಗ ನಮ್ಮ ತಂದೆಯವರು ಒಂದು ಭಗವದ್ಗೀತೆಯಲ್ಲಿರ್ತಕ್ಕಂಥ ಒಂದು ಪ್ಯಾರಾಗ್ರಾಫ್ ತಂದು ತೋರಿಸಿದ್ರು. ಅಂದ್ರೆ ಯಾವ ಧರ್ಮ ನೀವು ಮಾಡ್ತೀರಿ ಅದೇ ಧರ್ಮ ಮಾಡಿದರೆ ನೀವು ಮುಂದೆ ಬರ್ತೀರಿ, ಬರೇ ಹಣದಕ್ಕೋಸ್ಕರ ಮಾಡಿದರೆ ನೀವು ಮುಂದೆ ಬರೋದಿಲ್ಲ ಅಂತಂದು ಆ ಸ್ಟ್ಯಾಂಚದ್ದು ಅರ್ಥ ಅದು. ಅಂದ್ರೆ ಅದ ಒಂದು ದಿವಸ ಬಂದು ಭಗವದ್ಗೀತೆ ಎದುರಿಟ್ರು, ಇದು ಓದಿ ಹೇಳಿ ನನಗೆ ಅಂತ ಹೇಳಿದ್ರು ಅವರು. ಅದ್ರೊಳಗೆ ಆ ಸ್ಟ್ಯಾಂಜ ಓದಿದೆ, ಅದು ಕೊನೆಯ ಅಧ್ಯಾಯದ ಒಂದು ಸ್ಟ್ಯಾಂಜ ಅದು. ಅದ್ರೊಳಗೆ ಏನಿತ್ತಂದ್ರೆ, ಒಬ್ಬ ಡಾಕ್ಟರು ರೊಕ್ಕ ಗಳಿಸೋ ಸಲುವಾಗಿ ವಕೀಲ ಆಗಬಾರ್ದು ಅಂತಿತ್ತು.
ಅಂದ್ರೆ ಅದು ಡೈರೆಕ್ಟ್ ಆಗಿ ನಿಮ್ಗೆ ಹೇಳಿದಂಗಿತ್ತು ಅದು.
ನನಗೆ ಹೇಳೋಂಗಿತ್ತು. ಒಬ್ಬ ಡಾಕ್ಟರ್ ವೃತ್ತಿ ಮಾಡ್ತಕ್ಕಂಥ ಮನುಷ್ಯ ಹೆಚ್ಚಿಗೆ ದುಡ್ಡು ಗಳಿಸೋ ಸಲುವಾಗಿ ಅವನು ವಕೀಲ ಆಗಬಾರದು, ಅದ್ರದ ಅರ್ಥ ಹಂಗಿತ್ತು.
ಅದ್ರ ಅರ್ಥ ಹಂಗಿತ್ತು.
ಅದು ನೋಡಿ ಆಶ್ಚರ್ಯ ಆಯ್ತು ನನಗೆ. ಯಾವಾಗೋ ಬರೆದಂಥ ಭಗವದ್ಗೀತದಲ್ಲಿ ಡಾಕ್ಟರ್ದು ಮತ್ತು ವಕೀಲರದು ಸಂಭಾಷಣೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಆಶ್ಚರ್ಯ ಆಗಿ ಅವತ್ತು ನಾನು ಹೇಳಿದೆ, ಆಯ್ತು ಪಪ್ಪ, ನಾನು ಮುಂದೆ ನಾನು ಇದು ವಕೀಲ ವೃತ್ತಿ ಮಾಡಂಗಿಲ್ಲ, ಆದ್ರೆ ಮೂರು ವರ್ಷ ಕಲ್ತಿದ್ದೀನಿ, ಆ ದುಡ್ಡು ಬೇರೆ ವೃತ್ತಿಯಿಂದ ಗಳಿಸ್ಬಾರ್ದು, ಅದೇ ವೃತ್ತಿಯಿಂದ ಗಳಿಸ್ಬೇಕು, ನಾನು ಹೆಂಗೆ ಮಾಡಲಿ ಅಂತಂದೆ. ಅಂದ್ರೆ ಹಾಗೆ ಲೆಕ್ಚರರ್ ಆಗು ಎಲ್ಲನ ಅಂತ ಹೇಳಿದರು. ಆವಾಗ ನಾನು ಸಿದ್ಧಾರ್ಥ ಲಾ ಕಾಲೇಜಲ್ಲಿ ಮೂರು ವರ್ಷ rent control and land revenue act ಇದು ಅಲ್ಲಿ ಕ್ಲಾಸ್ ತಗೋತಾ ಇದ್ದೆ. ಅಂದರೆ ಮೂರು ವರ್ಷ ನಾನು ಎಲ್ ಎಲ್ ಬಿ ಕಲ್ತ ಸಲುವಾಗಿ ಮೂರು ವರ್ಷ ಅದರಲ್ಲಿ ವೃತ್ತಿಯನ್ನು ನಾನು ಮಾಡಿ ಅದರ ಹಣವನ್ನು ಗಳಿಸ್ಕೊಂಡೆ ಅಷ್ಟೆ.
ಆಮೇಲೆ ಮತ್ತೆ ನಮ್ಮದು ಮೆಡಿಕಲ್ ಪ್ರೊಫೆಷನ್ ಚಾಲು ಆಯಿತು. ಆಮೇಲೆ ಕೆಲವು ದಿವಸಗಳಾದ ಮೇಲೆ ನಾನು ಶ್ರೀಲಂಕಾಗೆ ಹೋಗಿ ಅಕ್ಯುಪಂಕ್ಚರ್ ಅಂತ ಕಲಿತೆ. ಯಾಕಂದ್ರೆ ಅವಾಗ ಪೋಲಿಯೋ ಕೇಸ್ಗಳು ಭಾಳ ಇದ್ದವು.
ಹಾ ಹಾ ಹಾ
ಪೋಲಿಯೋ ಕೇಸ್ಗಳು ಟ್ರೀಟ್ಮೆಂಟ್ ಸಾಧ್ಯ ಇದ್ದಿದ್ದಿಲ್ಲ. ಅಂಥ ಒಂದು ದುಸ್ಥಿತಿ ಜನರಿಗಿದೆ, ಏನು ಮಾಡಬೇಕು ಅಂತ ತಿಳ್ಕೊಂಡು I went to Sri Lanka and learn acupuncture. Acupuncture ಸೂಜಿ ಚಿಕಿತ್ಸೆ ಅಂತ ಅದು ಕಲಿತು ಪೋಲಿಯೋ ಆದಂಥ ಜನರಿಗೆ, ಅಂಥವರಿಗೆ ನಾನು ಟ್ರೀಟ್ಮೆಂಟ್ ಮಾಡೋದನ್ನು ಸ್ಟಾರ್ಟ್ ಮಾಡಿದೆ.
ಹಾ
ಅನೇಕ ಜನ ಕೈಕಾಲುಗಳು ಚಲೋ ಅದು. ಅವಾಗ ನಮಗೆ ಅವರು ದುಡ್ಡು ಕೊಡೋದಕ್ಕಿಂತ ಹೆಚ್ಚಿನ ಖುಷಿ ಆಗ್ತಿತ್ತು. ಇಂಥ ಒಂದು ಇವನಿಗೆ ನಡೆಯಂಗೆ ಮಾಡಿದ್ನಲ್ಲ ನಾನು ಅಂತ ಈ ಒಂದು ಸಂತೋಷ That cannot be expressed.
ಅದೊಂದು ಖುಷಿ. ಹಾ.
ಆದರೆ ಹೆಚ್ಚು ದಿವಸ ಕೆಲಸ ಮಾಡಲಿಲ್ಲ ನಾನು, ಕೆಲವೊಂದು ಕಾರಣದಿಂದ ಅದು ಬಿಟ್ಟೆ ನಾನು. ಆದರೆ ಬಹಳಷ್ಟು ಜನರಿಗೆ ಅಕ್ಯುಪಂಕ್ಚರಿಂದ ನಾನು ಟ್ರೀಟ್ಮೆಂಟ್ ಮಾಡ್ತಿದ್ದೆ. ಅದರೊಟ್ಟಿಗೆ ಬೇರೆ ಬೇರೆ ವಿದ್ಯೆಗಳನ್ನು ನಾನು ಕಲಿತೆ ನಾನು.